ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರೇ, ಕಟ್ಟಡ ನಿರ್ಮಾಣ ಕಾರ್ಮಿಕರ ಕಣ್ಣೀರಿನ ಕತೆ ನೋಡ್ರಿ. ಹೌದು, ಕಾರ್ಮಿಕ ಇಲಾಖೆಯು ಕಟ್ಟಡ ನಿರ್ಮಾಣ ಕಾರ್ಮಿಕರಿಗೆ ಕೆಲಸಗಳಿಗೆ ಅನುಕೂಲವಾಗುವಂತೆ ಕಟ್ಟಡ ನಿರ್ಮಾಣದ ಸಲಕರಣೆಗಳ ಕಿಟ್ಗಳನ್ನು ಕೊಟ್ಟು ಉತ್ತೇಜಿಸುವ ಕೆಲಸ ಮಾಡ್ತಾ ಇದೆ. ಆದರೆ ಅದೇ ಕಾರ್ಮಿಕ ಇಲಾಖೆಯ ತಾಲೂಕಾ ಅಧಿಕಾರಿಗಳು ಕಾರ್ಮಿಕರ ಮೊಬೈಲುಗಳಿಗೆ ಸಂದೇಶ ಕಳಿಸುತ್ತಾರೆ. ಅದನ್ನ ನಂಬಿ ಕಟ್ಟಡ ನಿರ್ಮಾಣ ಕಾರ್ಮಿಕರು ದಿನನಿತ್ಯ ಕೆಲಸ ಬಿಟ್ಟು ಆ ಲೇಬರ್ ಕಿಟ್ಗಳಿಗಾಗಿ ಅಲಿದು ಅಲಿದು ಭಿಕ್ಷೆ ಬೇಡುವ ರೀತಿಯಲ್ಲಿ ಪರಿಸ್ಥಿತಿ ಬಂದೊದಗಿದೆ. ಇದಕ್ಕೆ ಉದಾಹರಣೆ ಎಂಬಂತೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಾ ಕಾರ್ಮಿಕ ಇಲಾಖೆಗೆ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ಭೇಟಿ ಕೊಟ್ರೆ ಕಚೇರಿಯನ್ನೇ ಬೀಗ ಹಾಕಿತ್ತು. ಅಲ್ಲಿನ ಕಾರ್ಮಿಕರಿಗೆ ವಿಚಾರಿಸಿದ್ರೆ ಒಂದು ಗಂಟೆಯಿಂದ ನಾವು ಇಲ್ಲೇ ಕಾಯ್ತಾ ಇದ್ದೇವೆ ಎಂದು ಹೇಳುತ್ತಾರೆ. ಇನ್ನು ಕಾರ್ಮಿಕ ಇಲಾಖೆಯ ಅಧಿಕಾರಿ ಸಹ ಕಟ್ಟಡ ಕಾರ್ಮಿಕರಿಗೆ ಧಮಕಿ ಹಾಕ್ತಾರಂತೆ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಸಮಗ್ರವಾಗಿ ವರದಿ ತಯಾರಿಸಿ ಬೆಳಗಾವಿ ವಿಭಾಗದ ಉಪ ಕಾರ್ಮಿಕ ಆಯುಕ್ತ ಅಮರೇಂದ್ರ ಅವರ ಗಮನಕ್ಕೆ ತೆಗೆದುಕೊಂಡು ಬಂದು ಅಭಿಪ್ರಾಯ ಸಂಗ್ರಹ ಮಾಡಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ. ಇನ್ನಾದರೂ ಈ ಕಟ್ಟಡ ನಿರ್ಮಾಣ ಕಾರ್ಮಿಕರಿಗೆ ನ್ಯಾಯ ಸಿಗುವುದೇ ಎಂಬುದನ್ನ ಕಾದು ನೋಡಬೇಕಿದೆ.
ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ಹಲ ನಮ್ಮ ಸರ್ಕಾರ ಹಲವಾರು ಒಂದು ರೀತಿ ಇಲಾಖೆಗಳಿಗೆ ಸಾಕಷ್ಟು ಒಂದು ರೀತಿ ಸವಲತ್ತುಗಳನ್ನು ಕೊಡ್ತಾ ಇದೆ. ಆದರೆ ಈ ತಳಮಟ್ಟದ ಒಂದು ರೀತಿ ಫಲಾನುಭವಿಗಳಿಗೆ ತಲುಪಿಸೋದ್ರಲ್ಲಿ ಅಧಿಕಾರಿಗಳು ಯಾವ ರೀತಿ ನಿರ್ಲಕ್ಷ್ಯ ವಹಿಸ್ತಾರೆ ಅನ್ನೋದಕ್ಕೆ ನಾನು ನಿಮಗೆ ತೋರಿಸ್ತೀನಿ. ನಾನು ತೋರಿಸ್ತಾ ಇರ್ತಕ್ಕಂಥದ್ದು ಒಂದು ರೀತಿ ಕಾರ್ಮಿಕ ಇಲಾಖೆಯ ಒಂದು ರೀತಿ ಬೈಲಹೊಂಗಲ ಒಂದು ರೀತಿ ಕಾರ್ಮಿಕ ಇಲಾಖೆ ಘಟಕಕ್ಕೆ ಬಂದಿದ್ದೀನಿ ನೋಡಿ. ಈಗ ಇನ್ನೂ ಸಮಯ ಇದೆ, ಆದರೆ ಇಲ್ಲಿರ್ತಕ್ಕಂಥ ಕಾರ್ಮಿಕ ಇಲಾಖೆ ಒಂದು ರೀತಿ ಬಾಗಿಲಾಕೊಂಡೋಗಿದ್ರೆ ಪಾಪ ಇವ್ರಿಗೆ ಕಿಟ್ಗಳು ಕೊಡ್ತಕ್ಕಂಥದ್ದು. ಪಾಪ ಇವರು ದಿನನಿತ್ಯ ಒಂದು ರೀತಿ ಬಿಲ್ಡಿಂಗ್ಗಳನ್ನ ಕಟ್ಟಿ ವಿಶೇಷವಾಗಿ ಒಂದು ರೀತಿ ಗೌಂಡಿ ಅಂತಾರೆ ಇವ್ರಿಗೆ, ಮನೆ ಕೆಲಸದವರು, ವಿಶೇಷವಾಗಿ ಕಟ್ಟಡ ಕಾರ್ಮಿಕರು, ಇವ್ರಿಗೆ ಕಿಟ್ಗಳನ್ನು ಕೊಡ್ತಕ್ಕಂಥದ್ದು ಅವ್ರಿಗಿದು. ಆದ್ರೆ ಇನ್ನ ಟೈಮೇ ಆಗಿಲ್ಲ, ಬಾಗಿಲಾಕೊಂಡು ಹೋಗಿದಾರಂತೆ. ಒನ್ ಅವರ್ ಆಗಿದೆ, ಇಂಥದ್ವರೆಗೂ ಯಾರು.
ನಮಸ್ಕಾರ.
ಅದೇ ಈಗ ಇಲ್ಲಿ ಬೈಲಹೊಂಗಲ ಒಂದು ರೀತಿ ಕಾರ್ಮಿಕ ಇಲಾಖೆಗೆ ಏನು ಸಮಸ್ಯೆ ಅಂದರೆ, ಅವರು ಕರೆಕ್ಟಾಗಿ ಇದೇ ಕೊಡಲ್ವಂತೆ ಸರ್, ಏನು ಸರಿಯಾಗಿ ಕಿಟ್ಟು ಇದು ಮಾಡಲ್ವಂತೆ.
ಹಾಂ,
ಮತ್ತು ಅಲ್ಲಿ ಮೂರು ಮೂರು ಗಂಟೆಗೆ ಹೊರಟೋಗಿರೋರು ನಾಲ್ಕೂವರೆ ಆದರೂ ಬಂದಿಲ್ವಂತೆ. ಅಲ್ಲಿ ಸುಮಾರು ಒಂದು ಐವ
ಇನ್ಸ್ಪೆಕ್ಟರ್, ನಮ್ಮ ಇನ್ಸ್ಪೆಕ್ಟ್ರಾ?
ಹಾಂ ಸರ್, ಇನ್ಸ್ಪೆಕ್ಟ್ರು ಸರ್, ಯಾರೋ ಮಹಿಳಾ ಸಿಬ್ಬಂದಿ ಇದ್ದಾರಂತೆ ನಿಮ್ಮವರು.
ಹಾಂ, ದೀಪಾ ದೀಪಾ ಇದ್ದಾಳೆ.
ಹಾಂ ಸರ್, ಸರಿಯಾಗಿ ಏನು ಸ್ಪಂದನೆ ಮಾಡಿದ್ರೆ ಧಮ್ಕಿ ಹಾಕ್ತಾರಂತೆ. ಏನು ಸರ್ ಈ ರೀತಿ ಆಗ್ಬಿಟ್ರೆ?
ಹಾಂ, ನಾನು ಅವಳಿಗೆ ಹೇಳ್ತೀನಿ, ಅವಳು ಸ್ವಲ್ಪ ಹ್ಯಾಂಡಿಕ್ಯಾಪ್ ಇದ್ದಾರೆ.
ಹಾಂ ಸರ್, ಓಕೆ ಸರ್, ಅದಕ್ಕೆ ನಾವು ಗೌರವ ಕೊಡ್ತೀವಿ. ಬಟ್ಟು ಪಾಪ ಅವ್ರಿಗೆ ಒಂದು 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 ನೂರು ಜನ ವೆಯ್ಟ್ ಮಾಡ್ತಾವ್ರೆ ಸರ್, ವೀಡಿಯೋಗಳೆಲ್ಲ ಕಳಿಸ್ತೀವಿ.
ಹಾಂ, ಕಳಿಸಿ ಕಳಿಸಿ. ನಾನು ಈಗ ಫೋನ್ ಮಾಡ್ತೀನಿ, ಫೋನ್ ಮಾಡಿ ಮಾಡ್ತೀನಿ.
ಹಾಂ ಸರ್, ತಿ ಅಲ್ಲ ಸ ಹಾಂ ಸರ್,
ಒಂದು ಅರ್ಧ ಗಂಟೆ ನನಗೆ ಈಗ ಕೇಸ್ ನಡೀತಾ ಇದೆ, ಅರ್ಧ ಗಂಟೆ ಮೇಲೆ ಫ್ರೀ ಆಗ್ತೀನಿ.
ಹಾಂ ಸರ್, ದಯವಿಟ್ಟು ಕಿಟ್ಗಳನ್ನ ಸಮರ್ಪಕ ವಿತರಣೆ ಮಾಡಿ ಅಂತೇಳಿ ಸರ್, ಪ್ಲೀಸ್ ಸರ್.
ಹಾಂ, ಆಯ್ತು ಆಯ್ತು, ನಾನೇ ಬರ್ತೀನಿ, ನಾನೇ ಬಂದು ಅವಳಿಗೆ ಹೇಳ್ತೀನಿ.
ಹಾಂ ಸರ್, ಈ ವರದಿ ಬಂದಿದ ತಕ್ಷಣ ನೋಡಿ ಸರ್, ದಯವಿಟ್ಟು ತಾವು ವಿಸಿಟ್ ಮಾಡಿ ಸರ್.
ಆಯ್ತು, ಮಾಡಿ ಮಾಡಿ.
Okay sir, okay.
ಒಂದ್ ರೀತಿ ಕಾರ್ಮಿಕ ಇಲಾಖೆಯ ಒಂದ್ ರೀತಿ ಆ, ಆ, ಕಚೇರಿ, ವಿಶೇಷವಾಗಿ ಬೈಲಹೊಂಗಲದ ಒಂದ್ ರೀತಿ ಮುಖ್ಯ ಕಚೇರಿ. ಸಾಕಷ್ಟು ಒಂದ್ ರೀತಿ ಇಲ್ಲಿ ಸಾಕಷ್ಟು ಜನ ಬರ್ತಾರೆ. ಆದ್ರೆ ನೋಡಿ, ಇಲ್ಲಿವರೆಗೂ ಸಹ ಬಂದಿಲ್ಲ ಇಲ್ಲಿರ್ತಕ್ಕಂಥ ಒಂದ್ ರೀತಿ ಸಿಬ್ಬಂದಿ. ನೋಡಿ, ಕಟ್ಟಡ ಕಾರ್ಮಿಕರೆಲ್ಲ ವೇಟ್ ಮಾಡ್ತಾವ್ರೆ. ಈ ರೀತಿ ಯಾವ ರೀತಿ ಅಂತಕ್ಕಂಥದ್ದೇ ನನ್ಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಬನ್ನಿ, ಇಲ್ಲಿರ್ತಕ್ಕಂಥ ಕಟ್ಟಡ ಕಾರ್ಮಿಕರು ಏನ್ ಹೇಳ್ತಾರ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡೋಣ. ಹೇಳಿ ಸರ್, ನಿಮ್ಮ ಹೆಸರು? ಸುರೇಶ್. ಹೇಳಿ ಸರ್, ಯಾವ ಊರು? ಸಾಣಿಕೊಪ್ಪ. ಏನ್ ಸರ್ ನಿಮ್ ಸಮಸ್ಯೆ?
ಸರ್, ಡೋರ್ ಓಪನ್ ಮಾಡ್ರಿ.
ಹಾ, ಯಾರು ಇವ್ರೇನು ಅಧಿಕಾರಿ? ಕಾರ್ಮಿಕರವರು ದಯವಿಟ್ಟು ನೀವೇ ಹಿಂಗ್ ಮಾಡ್ಬಿಟ್ರೆ ಹೆಂಗ್ ಹೇಳಿ ಮೇಡಮ್? ಸರ್, ಅಟ್ಲೀಸ್ಟ್ ಅವ್ರು ತೋರಿಸ್ಬಿಟ್ಟು ತೋರಿಸಿ ಮೇಡಮ್.
ನಿಮ್ಗೆಲ್ಲ ಏನ್ ಮಾಡೇವ್ರಿ ಸರ್? ಏನ್ ಮಾಡೇವ್ ಹೇಳ್ರಿ ನಿಮಗ್? ನಿಮ್ಗೆಲ್ಲ ಏನ್ ಹೇಳೇವೆ? ಕೊಡಂಗಿಲ್ಲ ಅಂತ ಹೇಳೇವ? ಏನ್ ಹೇಳೇವ್ ಹೇಳ್ರಿ ಸರ್ ಅವ್ರಿಗೆ.
ಕೊಡಂಗಿಲ್ಲ ಅಲ್ರಿ, ನಾಳೆ ಬಾ ಅಂತ ಹೇಳ್ತಾರೆ, ಮತ್ತೆ ನಾಳೆ ಬಾ ಅಂತ ಹೇಳ್ತಾರೆ.
ಹೇಳ್ರಿ. ನಾ
ಹೇಳಿ ಹೇಳಿ.
ಮೆಸೇಜ್ ಹಾಕ್ತೇನೆ ಅಂತ ಹೇಳ್ತೀರಿ ಮೇಡಮ್.
ಮುಂಜಾನೆ ಎಷ್ಟ್ ಜನ ಕೊಟ್ಟವ್ರ ನಾವ?
ಒಬ್ಬೊಬ್ರ ಮಾತಾಡ್ರಿ.
ನಾವು ಮುಂಜಾನೆ
ಮುಂಜಾನೆ
ಮೆಸೇಜ್ ಹಾಕ್ತಕ್ಕ
ಪಾಪ ಅವರೆಲ್ಲ ಯಾಕೆ ವೇಟ್ ಮಾಡ್ತಾರೆ?
ಕೊಟ್ಟೇವ್ರಿ ಇಲ್ಲ. ನಿಂದ್ರಿ ಸರ, ನಿಂದ್ರಿ.
ಅಲ್ರಿ, ಎಲ್ಲಾ ಓಡಾಕ ಮಾತುಗಳು ಹೇಳ್ತಾರ್ರಿ, ಒಂದ್ ಡೇಟ್ ಕೊಡಂಗಿಲ್ರಿ.
ಹಾ, ಹೇಳ್ರಿ ಮೇಡಮ್.
ನಾ ಕೇಳ್ತೇನೆ, ನಿಂದ್ರಿ.
ನೀವೇ ಕೇಳಿ ಮೇಡಮ್, ನಾವೇನ್ ಮಾತಾಡ್ತಾ ಇಲ್ರಿ,
ಅವ್ರು ಹೇಳ್ತಾರ ಸರ್.
ಏ, ನೀವು
ಯಾಕಂದ್ರ
ನೀವೇ ಕೇಳಿ.
ಮಾತಾಡಿದ್ರೆ ಐತ್ರಿ, ಅವ್ರು ಮಾತಾಡಿದ್ರಲ್ಲ.
ಈಗ ಈಗ ಹೋದವ್ರಂತೂ ನಾವ್ ಕರ್ಸಕ್ ಆಗಂಗಿಲ್ರಿ.
ದಯವಿಟ್ಟು ಅವ್ರಿಗೆ ಮೊದ್ಲು ನ್ಯಾಯ ದೊರಕಿಸ್ಕೊಡಿ.
ನಾವ್ ನ್ಯಾಯ ಅಲ್ರಿ ಸರ್, ನಾವ್ ಅದನ್ನೇ ಮಾಡತ್ತೇವ್ರಿ, ಅದನ್ನೇ ಮಾಡತ್ತೇವ್ರಿ ನಾವ್.
ಯಾರ್ರೀ ಅವ್ರು ಮೊದ್ಲು ಮಾಡ್ಕೊಕೊಡ್ ನಡ್ರಿ ಮೇಡಮ್. ನೀವು ವಾದ ಮಾಡ್ತೀರಲ್ರಿ, ಪಾಪ ಅವ್ರು ನೋಡ್ರಿ ಅರ್ಧ ಜನ ನನಗೇನು ಗೊತ್ತೇಳಿ ನಿಮ್ಗೆ ಇದಕ್ಕೆ?
ನೋಡ್ರಿ, ಈಗ ನೋಡ್ರಿ ಸರ್, ಏನ್ ಮಾಡ್ಬೇಕು ಹೇಳ್ರಿ. ಹಾ, ಮತ್ರಿ ನಿಮಗ್ ಗೊತ್ತಿಲ್ಲ ಅಂದ್ರೆ ಹೆಂಗ್ ಮಾತಾಡ್ತೀರಿ ಸರ್ ನೀವು?
ಅವ್ರ ಕೆಲಸ ಮಾಡ್ಕೊಕೊಡಿ ಮೊದ್ಲು.
ಹೆಂಗ್ ಮಾತಾಡ್ತೀರಿ? ಬಂದು ಈಗ ನೋಡ್ರಿ
ಯಾರ್ ನಾವ್ ಮಾತಾಡ್ತಾ ಇದೀವೋ ನೀವ್ ಮಾಡಿದೀರೋ?
ಇಲ್ಲ,
ನೀವು ಮತ್ ಈಗ ಅವ್ರಿಗೇನು
ಮೊದ್ಲು ಹೋಗಿ ಅದೇನಾಯ್ತು?
ಕರೆಕ್ಟ್ ಅದಾವ್ರಿ.
ಹುಡ್ಗ ತಿನ್ನೋದ್ರಲ್ಲೇ ಬಿಸಿ ಆಗಿರ್ತೀನಿ, ಏನಕ್ ಬರ್ತೀರಾ ನೀವೆಲ್ಲ?
ಸ್ಟಾರ್ಟ್ ಐತ್ರಿ,
ವರ್ಷ ಬಂದವ್ರಿ
ಏ, ಆನ್ ಮಾಡ.
ಆನ್ ಐತ್ರಿ.
ಬಂದ್ರಿ.
ಹೇಳಿ ಸರ್, ನಿಮ್ಮ ಹೆಸರು ಹೇಳಿ ಸರ್.
ಮಡಿವಾಳಪ್ಪ ರೀ.
ಯಾವ್ರಿ?
ಒಕ್ಕಲ್ರಿ.
ಒಕ್ಕುಂದ.
ಸರ್, ಕಿಟ್ಟ ಬ- ಪ್ರತಿ ವರ್ಷ ಕೊಡ್ತಾರ ಏನ ಐದು ವರ್ಷಕ್ಕೊಮ್ಮೆ ಕೊಡ್ತಾರ, ಅದನ್ನ ಹೇಳ್ತಾರ.
ಅಲ್ಲ, ಹೇಳಿ, ಎಲ್ಲಿ ಯಾವಾಗ ಬಂದ್ರಿ ನೀವು?
ಹಾಂ, ನಾವು ಮುಂಜಾನೆ ಬಂದೇವು ಸರ್.
ಹೌದಾ? ಏನ್ ಹೇಳ್ತಾವ್ರಿ? ಯಾಕೆ, ಏನ್ ಸಮಸ್ಯೆ ನಿಮ್ದು?
ಅಲ್ಲಿ ನಮ್ಮದು ಕಿಟ್ಟ ಕೊಡಕ್ಕೆ ತಯಾರಿಲ್ಲ ರೀ.
ಹೌದಾ?
ಹಾಂ,
ಮತ್ತೆ ಯಾವಾಗಿಂದ ಕೊಡಕ್ತಾ ಇರಲಿಲ್ಲ?
ಬೆಳಗಿಂದ ರೀ. ಮೂರು ಸಲ ಕೊಟ್ಟರು, ನಾಳೆ ಬರ್ರಿ, ಮೆಸೇಜ್ ಆಗ್ತವು, ಅದನ್ನ ಇದನ್ನ ಹೇಳತ್ತಾರ ರೀ.
ಅಂದ್ರ ಮೂರ್ ಸಲ ಕೊಟ್ರು.
ಹೌದಾ? ಎಷ್ಟು ಜನ ಬಂದಿದ್ರ ಟೋಟಲ್ ನೀವು?
ಹಾಂ ರೀ. ನಾವು ಒಂದು ಒಂದು ನಾ ಎಪ್ಪತ್ತು ಜನ ಆಯ್ತು ಸರ್.
ಈಗ ಒಂದ್ ಎಪ್ಪತ್ ಜನ ಇದ್ರಿ ಈಗ.
ಹೌದಾ?
ಎಲ್ಲಾರು ಹೊಳ್ಳಿ ಹೋದ್ರು.
ಹೌದಾ?
ಅಂದ್ರ ಅದ್ರಾಗ ರಿಜೆಕ್ಟ್ ಮಾಡಿರಿ.
ಹಾ.
ಅಂದ್ರ ಅವ ಕ್ಯಾನ್ಸಲ್, ಅಂದ್ರ ಈಗಾಗಲೇ ಒಂದ್ ತೊಗೊಂಡಿರ್ತಾರಂತ, ಅದು ಕ್ಯಾನ್ಸಲ್ ಅಂತ ಕಳ್ಸ್ಯಾರ.
ಹ್ಮ್ ಹ್ಮ್
ಅದಕ್ಕೆ ಆನ್ಸರ್ ಹೇಳ್ರಿ ಸರ್ ಅವ್ರ ಒಂದ್ಸಲ.
ಆಫ್ ಮಾಡಿ. ಟೈಮ್ ಎಷ್ಟು?
ಟೈಮ್ ಸರ್ ನಾಲ್ಕು ಮೂವತ್ತೈದು.
ಹಾ, ಎಲ್ಲಿ ತೋರಿಸಿ, ತೋರಿಸ್ರಿ. ನೋಡ್ರಿ, ಈಗ ನಾನು ನೇರವಾಗಿ ತೋರಿಸ್ತಾ ಇದ್ದೀನಿ. ನಾಲ್ಕು ಗಂಟೆ ಮೂವತ್ನಾಲ್ಕು ನಿಮಿಷ ಆಗಿದೆ. ಅವರು ಮೂರು ಗಂಟೆಗೆ ಹೋಗಿರ್ತಕ್ಕಂಥವ್ರು ಇಲ್ಲಿವರೆಗೂ ಬಂದಿಲ್ವಂತೆ. ಈ ರೀತಿ ಆಗ್ಬಿಟ್ರೆ ಮಾನ್ಯ ಕಾರ್ಮಿಕ ಇಲಾಖೆ ಸಚಿವರು ವಿಶೇಷವಾಗಿ ಸಂತೋಷ್ ಲಾಡ್ ಅವರೇ, ನೋಡಿ, ನೀವೇನೋ ಸಿಕ್ಕಾಪಟ್ಟೆ ಫಾಸ್ಟಾಗಿ ಕೆಲಸ ಮಾಡ್ತೀರಾ, ಆದ್ರೆ ನಿಮ್ಮ ಫಾಸ್ಟ್ ತಕ್ಕಂತೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು, ಸಿಬ್ಬಂದಿಗಳು ನೋಡಿ, ಪಾಪ ಇವರೆಲ್ಲ ಗೌಂಡಿ ಕಾರ್ಮಿಕರು ದಿನನಿತ್ಯ ಕೆಲಸಗಳನ್ನ ಬಿಟ್ಬಿಟ್ಟು ಬರ್ತಾರೆ. ಕಟ್ಟಡ ಕಾರ್ಮಿಕರು ವಿಶೇಷವಾಗಿ ಬಿಲ್ಡಿಂಗ್ ಕಟ್ತಕ್ಕಂಥವ್ರು ಒಂದ್ ದಿವಸ ಇದು ಮಾಡಿಲ್ಲ ಅಂದ್ರೆ ಅವ್ರ ಜೀವನ ಕಷ್ಟ. ಇಂಥ ಸಂದರ್ಭದಲ್ಲಿ ದಿನನಿತ್ಯ ಇದಾಗಬೇಕಾದ್ರೆ ನೋಡಿ, ಬಾಗ್ಲಾಕೊಂಡು ಹೋಗಿದ್ದಾರೆ. ತೆಗೀರಿ. ನೋಡಿ, ಇದು ಕಾರ್ಮಿಕ ಇಲಾಖೆ ಈ ರೀತಿ ಈ ಕಡೆ ಕಾರ್ಮಿಕ ಇಲಾಖೆಯವರು ನೋಡಿ ಈ ರೀತಿ ಬೀಗ ಹಾಕೊಂಡು ಹೋಗಿದ್ದಾರೆ. ಯಾವ ರೀತಿ ಈ ರೀತಿ ಅಧಿಕಾರಿಗಳು, ಆ ಈ ಕಾರ್ಮಿಕ ಇಲಾಖೆ ಮೇಲಾಧಿಕಾರಿಗಳು ದಯವಿಟ್ಟು ಇಂಥವ್ರನ್ನ ಯಾಕೆ ಇದು ಮಾಡಿದೀರಾ?